ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಶಕ್ತಿಶಾಲಿ ವಶೀಕರಣ ಯಂತ್ರ ತೊಗೊಂಡು ಬಂದಿದ್ದೀನಿ. ಈ ಯಂತ್ರ ಏನಾದರೂ ನೀವು ಇಷ್ಟಪಟ್ಟವರಿಗೋಸ್ಕರ ಬರೆದು ಅದನ್ನು ತೆಗೆದುಕೊಂಡು ಹೋಗಿ ಯಾರಿಗೂ ಕಾಣದ ಹಾಗೆ ಆ ಜಾಗದಲ್ಲಿ ಇಟ್ಟುಬಿಟ್ಟರೆ ಸಾಕು, ನಿಮ್ಮ ವಶ ಆಗಿಬಿಡ್ತಾರೆ. ಜೀವನ ಪರ್ಯಂತ ನಿಮ್ಮನ್ನು ಹುಚ್ಚರಂತೆ ಪ್ರೀತಿ ಮಾಡ್ತಾರೆ. ಅವ್ರು ಎಂಥವರೇ ಆಗಿರಲಿ, ಹಠಮಾರಿ ಆಗಿರಲಿ, ಅಥವಾ ದೃಢ ಮನಸ್ಸಿನವರಾಗಿರಲಿ, ಅಥವಾ ಛೀ ಥೂ ನೀ ಬೇಡ ಅಂತ ಹೇಳಿ ದೊಡ್ಡ ಜಗಳ ಮಾಡಿ ನಿಮ್ಮಿಂದ ಶಾಶ್ವತ ದೂರ ಆಗಿಬಿಟ್ಟಿರಲಿ, ಅಂತಹವರು ಕೂಡ ನಿಮ್ಮನ್ನು ಹುಡಿಕೊಂಡು ಬರ್ತಾರೆ. ಏಕೆಂದರೆ ಈ ಯಂತ್ರಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ, ಅಷ್ಟು ಶಕ್ತಿ ಇದೆ. ಯಾರ ಮೇಲೆಲ್ಲ ಪ್ರಯೋಗ ಮಾಡಬೇಕು? ನೀವು ಯಾರನ್ನ ಬಿಟ್ಟು ಹೋಗಿದ್ದಾರೆ ಅಂಥವ್ರ ಮೇಲೆ ಪ್ರಯೋಗ ಮಾಡಿ. ಇದನ್ನು ಯಾವತ್ತು ಮಾಡಬೇಕು, ಹೇಗೆ ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ Kaali Bhagavathi Vashikarana ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನೇನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಈ ಕ್ರಿಯೆಯನ್ನು ನೀವು ಗುರುವಾರದ ದಿನ ಮಾಡಬೇಕಾಗುತ್ತೆ. ಯಾರು ನಿಮ್ಮ ಪ್ರೀತಿಯನ್ನು ಅಥವಾ ನಿಮ್ಮನ್ನು ನಂಬಿಸಿ ನಿಮಗೆ ಮೋಸವಾಗಿದ್ದರೆ, ಮಾಡಿ ಹೋಗಿದರೆ, ಇಲ್ಲವೇ ನೀವು ಅವರನ್ನು ಎಷ್ಟೇ ಇಷ್ಟಪಡ್ತಾಯಿದ್ರು ನಿಮ್ಮನ್ನು ಇಷ್ಟಪಡ್ತಿಲ್ಲ ಅಂದರೆ ಅಥವಾ ಕಿಮ್ಮತ್ತಿಲ್ಲ ಅಂದರೆ, ಒಂದು ಹೇಳ್ತೀನಿ ಸ್ನೇಹಿತರೆ, ಕೆಟ್ಟ ಕೆಟ್ಟದಕ್ಕೆ ಇದನ್ನ ಪ್ರಯೋಗ ಮಾಡಬೇಡಿ. ಎರಡನೇದು, ಈಗ ಅವ್ರು ಯಾರನ್ನೂ ಇಷ್ಟಪಡ್ತಾ ಇದ್ದರೆ ಅವರನ್ನು ಮರೆತು ಬಿಡಿ. ಏಕೆಂದರೆ ಅವ್ರ ಜೀವನ ಬೇರೆ ಇರುತ್ತೆ. ಸಪೋಸ್ ಅವ್ರು ಯಾರನ್ನೂ ಇಷ್ಟಪಡ್ತಾ ಇಲ್ಲ, ನಿಮ್ಮನ್ನು ಬೇಡ ಅಂತಿದ್ದಾರೆ ಅಂದರೆ ಆವಾಗ ಈ ಕ್ರಿಯೆಯನ್ನು ಮಾಡಿ. ಇಲ್ಲ ಅವ್ರು ಇನ್ನೊಬ್ರಿಗೆ ಯಾರಿಗೂ ಇಷ್ಟಪಡ್ತಾ ಇರ್ತಾರೆ ನಿಮ್ಮನ್ನು ಬಿಟ್ಟು ಅಂದರೆ ಅವರಿಬ್ಬರನ್ನ ದೂರ ಮಾಡಿ ನಿಮ್ಮ ಹತ್ರ ಸೆಳೆದುಕೊಳ್ಳುವಂಥ ಪ್ರಯತ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಏಕೆ ಅಂದರೆ ಅದು ಎಲ್ಲ ಶಾಶ್ವತ ಅಲ್ಲ, ಕೆಲವೇ ದಿನಗಳು ಇಲ್ಲ ಕೆಲವೇ ಗಂಟೆಗಳು ಮಾತ್ರ ಆ ರೀತಿ ಇರುತ್ತೆ. ಈ ಪ್ರೀತಿ ಪ್ರೇಮ ಅನ್ನೋದು ತಾನಾಗಿ ತಾನೇ ಒಲಿದು ಬರಬೇಕು. ಅದಕ್ಕೆ ಇದನ್ನು ವಶೀಕರಣ ಅಂತ ಹೇಳ್ತೀವಿ. ನಾವು ವಾಮಾಚಾರ ಮಾಡ್ತಾ ಇಲ್ಲ, ವಶೀಕರಣ. ಸೊ ವಶೀಕರಣ ಅಂತ ಹೇಳಿದ್ಮೇಲೆ ನೀವು ಇಷ್ಟಪಟ್ಟವರು, ತುಂಬ ಜೀವಕ್ಕಿಂತ ಜೀವ ಇಷ್ಟಪಟ್ಟವರ ಮೇಲೆ ಮಾತ್ರ ಈ ಕ್ರಿಯೆಯನ್ನು ಮಾಡಿ. ಏನು ಮಾಡಬೇಕು? ನಾನು ಡಿಸ್ಪ್ಲೇ ಮೇಲೆ ತೋರಿಸ್ತಿರೋ ಯಂತ್ರವನ್ನು ನೀವು ಭೋಜಪತ್ರೆಯ ಮೇಲೆ ಬರೀಬೇಕು. ಭೋಜಪತ್ರೆಯ ಮೇಲೆ ಆ ಯಂತ್ರವನ್ನು ಬರೆದು ಅಮುಖಿ ಅನ್ನೋ ಜಾಗದಲ್ಲಿ ನೀವು ಇಷ್ಟಪಟ್ಟವರ ಹೆಸರನ್ನು ಬರೆದು ಅದನ್ನು ಒಂದು ದಿನ ಪೂರ್ತಿ ನಿಮ್ಮ ಹತ್ತಿರ ಇಟ್ಟುಕೊಂಡು ಮರುದಿನ ಅದನ್ನು ತೆಗೆದುಕೊಂಡು ಹೋಗಿ, ಅಂದರೆ ಶುಕ್ರವಾರದ ದಿನ ಅದನ್ನು ತೆಗೆದುಕೊಂಡು ಹೋಗು. ಯಾವುದಾದರೂ ಸಾಯಿಬಾಬಾ ದೇವಸ್ಥಾನ ಇದ್ದರೆ ನಿಮ್ಮಲ್ಲಿ ಆ ದೇವಸ್ಥಾನದ ಹತ್ತಿರ ಅಕ್ಕಪಕ್ಕದಲ್ಲಿ ಮಣ್ಣಿನಲ್ಲಿ ಊತಿ ಬಂದ್ಬಿಡಬೇಕು. ಈ ಕ್ರಿಯೆ ಮಾಡುವಾಗ ಯಾರೂ ನೋಡಬಾರ್ದು, ಮತ್ತು ನೀವು ಯಾರಿಗೂ ಹೇಳಬಾರ್ದು. ಇಷ್ಟು ನೀವೇನಾದರೂ ಮಾಡಿದರೆ ನಿಮಗೆ ಶಾಶ್ವತ ಪರಿಹಾರ ಖಂಡಿತ ಸಿಗುತ್ತೆ.